ಕೊಂದಿಗೆ ಆರಂಭಗೊಳಿಸೋಣ. ಬಹುಶಃ ಈ ಹಾಡನ್ನ ತಾವೆಲ್ಲ ಕೇಳಿರ್ತೀರಿ. ಆ, ಒಂದಿಷ್ಟು ಹಾಸ್ಯ ಪ್ರಧಾನವಾಗಿರ್ತಕ್ಕಂಥ ಗೀತೆ. ನಾವೆಲ್ಲರೂ ಈ ಹಾಡಿಗೆ ಧ್ವನಿ ಆಗೋಣ. ಸೊ ಹಾಗೆ ಒಂದಿಷ್ಟು ನೃತ್ಯ ಮಾಡೋದಕ್ಕೂ ತಯಾರಾಗ್ರಿ.
ಇಲ್ಲ, ಇರೋದು ಕಷ್ಟ ಸರ್.
ಜಾಸ್ತಿ ಅವಸ್- ನಾಳೆ ಇರ್ಬೇಕಂತ ಸರ್.
ಕ್ಯಾಮ್ರಾಮನ್.
ಹೊಟ್ಟಿ ಕಾಣತೈತಿ ರೊಟ್ಟಿ ಹಂಚ ಮುಚ್ಚ,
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 ಕಾಲ ಕಾಣ್ತಾವ ಕೌದಿ ಹೊಚ್ಚ,
ಕಾಲ ಕಾಣ್ತಾವ ಕೌದಿ ಹೊಚ್ಚ,
ಕಾಲ ಕಾಣ್ತಾವ ಕೌದಿ ಹೊಚ್ಚ,
ಕಾಲ ಕಾಣ್ತಾವ ಕೌದಿ ಹೊಚ್ಚ,
ಹೋಗೈತೆ ನಾ ಹೊರಗ್ ಬಂದು ನೋಡ,
ಹೋಗೈತೇನ ಹೊರಗೆ ಬಂದು ನೋಡ,
ಹೋಗೈತೆ ನಾ ಹೊರಗ್ ಬಂದು ನೋಡ,
ಹೋಗೈತೇನ ಹೊರಗೆ ಬಂದು ನೋಡ,
ಹೋಗೈತಿ ಬಾರ ನನ್ನ ಧೈರ್ಯದ ಗಂಡ,
ಹೋಗೈತಿ ಬಾರ ಧೈರ್ಯದ ಗಂಡ, ಕುಂಬಾರನೆಗೋದ,
ಕುಂಬರೋಣೆಗೋದ ಕುಂಬರೋಣೆಗೋದ, ಕುಡುಕಿಯ ಕಂಡ, ಕುಂಬರೋಣೆಗೋದ, ಕುಡುಕಿಯ ಕಂಡ,
ಕುಂಬಾರನೆಗೋದ, ಕುಡುಕಿಯ ಕಂಡ, ಕುಂಬಾರನೆಗೋದ, ಕುಡುಕಿಯ ಕಂಡ, ಅಯ್ಯಯ್ಯಪ್ಪ, ಬಾಂಬೈ ತಂದ,
ಅಯ್ಯೋ ಯಪ್ಪೋ ಬಾಂಬೈ ತಂದ, ಹೊಟ್ಟಿ ಕಾಣತೈತಿ ರೊಟ್ಟಿ ಹಂಚ ಮುಚ್ಚ,
ಹೊಟ್ಟಿ ಕಾಣತೈತಿ ರೊಟ್ಟಿ ಹಂಚ ಮುಚ್ಚ,
ಕಾಲ ಕಾಣ್ತಾವ ಕೌದಿ ಹೊಚ್ಚ,
ಕಾಲ ಕಾಣ್ತಾವ ಕೌದಿ ಹೊಚ್ಚ, ಬ್ಯಾಡುಣೆ ಹೋದ, ಬ್ಯಾಡುಣೆ ಹೋದ, ಬೆಕ್ಕನು ಕಂಡ, ಅಯ್ಯಯ್ಯಪ್ಪ,
ಬ್ಯಾಡ್ರೋಣೆ ಹೋದ, ಬ್ಯಾಡ್ರೋಣೆ ಹೋದ, ಬೆಕ್ಕನು ಕಂಡ, ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ, ಹುಲಿ ಬಂತಂದ,
ಅಯ್ಯಯ್ಯಪ್ಪ, ಹುಲಿ ಬಂತಂದ, ಹುಲಿ ಬಂತಂದ,
ಹುಲಿ ಬಂತಂದ, ಹೊಟ್ಟಿ ಕಾಣತೈತಿ ಕಾಲ ಕಾಣ್ತಾವ ಕೌದಿ ಹೊಚ್ಚ.
ಕಾಲ ಕಾಣ್ತಾವ ಕೌದಿ ಹೊಚ್ಚ.